ಏನಮ್ಮ, ಯಾರ ಇದ್ದೀರಾ ಮನೆಯಾಗ? ಯಾರ ಇದ್ರಮ್ಮ?
ಯಾರಪ್ಪ ಇವರು? ಯಾರಪ್ಪ ಹಿಂಗ್ ಜೋರು ಮಾಡ್ತಾ ಇದ್ದಾರೆ? ಯಾರು?
ಏನಮ್ಮ, ಈ ಮನೆಯಾಗೆ ಪ್ರದೀಪ ಅಂಬನ್ ಯಾವನಮ್ಮ?
ಯಾಕಂಕಲ್, ಏನಾಗ್ಬೇಕಾಗಿತ್ತು? ಯಾರು ನೀವು? ಯಾಕೆ ಬಂದಿದ್ದೀರಾ? ಏನಂಕಲ್, ಏನಾಗ್ಬೇಕಾಗಿತ್ತು?
ಕರಿಯಮ್ಮ, ಆ ಪ್ರದೀಪ ಅನ್ನೋವನ್ನ ಕರಿ. ಕರೆದ ಮೇಲೆ ಮಾತಾಡ್ತೀವಿ, ಅವನ್ನ ಕರಿ.
ಅಯ್ಯೋ, ಯಾಕಂಕಲ್, ಏನಂತ ಹೇಳ್ರಿ. ಯಾಕೆ ಹಿಂಗೆ ಸಿಟ್ ಮಾಡ್ಕೊಂಡು ಇಷ್ಟು ಜೋರಾಗೆ ಪ್ರದೀಪ ಅನ್ನೋರ್ನ ಕರೀರಿ, ಪ್ರದೀಪ ಅನ್ನೋರ್ನ ಕರೀರಿ ಅಂತ ಹೇಳ್ತಾ ಇದ್ದೀರಾ? ಯಾಕಂಕಲ್, ಏನಾಯ್ತು?
ಕರಿಯಮ್ಮ, ಕರೆದ ಮೇಲೆ ಮಾತಾಡ್ತೀನಿ, ಕರಿ ಅವನ್ನ. ಅಲ್ಲೋಪರ್ ನನ್ನ ಮಗನ್ನ.
ಪ್ರದೀಪ್, ಪ್ರದೀಪ, ಪ್ರದೀಪ!
ಯಾಕೆ ಯಾಕೆ ಶಿವಾನಿ, ಯಾಕೆ ಹೇಳು ಹಂಗೆ ಬಡ್ಕೊಂತ ಇದೀಯ?
ಏ ಬಾ, ನೀನು ನೋಡಿಕೊಂಡು ಯಾರೋ ಬಂದಿದ್ದಾರೆ ಕಣೋ. ಯಾರೋ ಪ್ರದೀಪನ್ ಕರೀರಿ, ಪ್ರದೀಪನ್ ಕರೀರಿ ಅಂತ ಹೇಳ್ತಾ ಇದ್ದಾರೆ. ಬಾ ಇಲ್ಲಿ.
ಓ, ಇವ್ರ ಇವ್ರ್ಯಾಕೆ ಬಂದವ್ರಪ್ಪ?
ಇವನೇನ ತಿಪ್ಪ? ಹ್ಞೂ ಕಣಣ್ಣ, ಇವನೇನೆ, ಈ ಲೋಪರ್ನೇನೆ ಇವನೇ. ನಾನು ಚಂದಕ್ಕೆ ನೋಡಿದ್ದೀನಿ, ಇವನೇ.
ನಾನು ಏನು ನೀವು ಮಾತಾಡ್ತಾ ಇರೋದು ಏನು ಗೊತ್ತಾಗ್ತಿಲ್ಲ.
ಯಾಕೆ ಹಿಂಗ್ ಮಾತಾಡ್ತಾ ಇದಾರಲ್ಲ, ಯಾಕಂತ ಕೇಳು ಪ್ರದೀಪ್.
ನನ್ನ ಮಗಳು ಹೊಲ್ತಕ್ಕೆ ಹೋಗ್ತಿದ್ರೆ ಹಿಂದೆನೆ ಹೋಗ್ಬಿಟ್ಟು ನಮ್ಮ ಊರಿಗೆ ಬಂದು ಅಲ್ಲೆಲ್ಲ ನಾನು ನೋಡ್ಕೊಂಡು ನನ್ನ ಮಗಳು ಹೊಲ್ತಕ್ಕೆ ಹೋಗೋದ್ನೆಲ್ಲ ಹಿಂದೆನೆ ಹೋಗಿ ಆ ಹುಡುಗಿನ ನೀನೇ ನನ್ನ ಮದುವೆ ಆಗಬೇಕು ಹಂಗೆ ಹಿಂಗೆ ಅಂತೇಳಿ ಹಿಡ್ಕೊಂಬಕ್ಕೆ ಹೋಗಿದ್ನಂತೆ. ಹ್ಞೂ ಮಾನ ಮರ್ಯಾದೆ ಇಲ್ದಾನೆ. ಏಯ್ ಬೇವರ್ಸಿ ನನ್ನ ಮಗನೇ, ಏನಿಲ್ಲ ಸಿಕ್ಬಿಟ್ರೆ ನಿನ್ನ ನಿನ್ನ ಅಜ್ಜಿ ನೀನು ಏನಂತ ಸಿಗ್ಬೇಕಾಯ್ತು ನಮ್ಮ ಕೈಗೆ. ಅಲ್ಲಿ ಏನಾನ ನಮ್ಮ ತಿಪ್ಪನ ಕೈಗೆ ಸಿಕ್ಕ್ಯವನು ಏನನ್ನ ಕಟ್ಟಾಕಿದ್ರೆ ನನ್ನ ಮಗನೇ ನಿನಗಿತ್ತು.
ಅಯ್ಯೋ, ಹಂಗ್ ಮಾಡ ಅಂತಾನಲ್ಲ ನಮ್ಮ ಪ್ರದೀಪ. ಏನ್ ಹಂಗ್ ಮಾತಾಡ್ತಾ ಇದ್ದೀರಲ್ಲ ನೀವು? ಹಂಗೆಲ್ಲ ಮಾತಾಡ್ಬೇಡ್ರಿ.
ಸುಮ್ಮನಿರಮ್ಮ ಸಾಕು, ನಾವು ಸುಮ್ಮ ಸುಮ್ಮನೆ ಮಾತಾಡ್ತಿಲ್ಲ. ಇವನೇನೆ ನಾನು ನೋಡಿದ್ದೀನಿ. ಅಲ್ಲ ಬಂದ್ಬಿಟ್ಟು ಆ ಹುಡುಗಿನ ಹೊಲ್ತಾಗ ಹಂಗೆ ಅರಿಸ್ಕೊಂಡ್ರು ಬಿಡ್ತಿಲ್ಲ, ಕೈ ಹಿಡ್ಕೊಳವ್ನಿ. ಹ್ಞೂ ಹಂಗೆ ಹಿಂಗೆ ಅಂತ ಹೇಳಿ ಸುಮ್ಮನೆ ಮಾತಾಡ್ತಾನೆ. ಅಲ್ವಾ ಅಪ್ಪಾರ್? ಹ್ಞೂ ಹೊಲ್ಕ ನನ್ನ ಮಗ ಹೊಲ್ಕ. ಅಲ್ಲ ಈ ವಯಸ್ಕೇನೆ ಲೇ ನಿನಗೆ ಆ ಪಾಟಿ ತೆವಲಿದ್ರೆ, ಆ ಪಾಟಿ ನಿನಗೆ ಈ ವಯಸ್ಕೇನೆ ನೀನು ಮೆರಿಬೇಕು ಅಂಬೋದಿದ್ರೆ ಯಾರನೋ ಒಬ್ಬ ನೋಡಿ ಮದುವೆ ಆಗಲೇ. ಹ್ಞೂ ಅಂತ ಒಳ್ಳೆ ಹುಡುಗಿ ಮೇಲಲ್ಲ ನೀನು. ಹ್ಞೂ ಜೋರು ಮಾಡಕ್ಕೆ ಬರೋದು ನನ್ನ ಮಗನೇ, ನಿನಗೆ ಬೇಕಾ? ಯಾರನ್ನು ಯಾವಳ್ಳನ ಕಟ್ಕೊಂಬಾರಲೇ. ನೋಡು ಇಲ್ಲಿ ನೋಡಿಲಿ, ನನ್ನ ಮಗಳ ಸುದ್ದಿಗೆ ಬಂದರೆ ಇನ್ನೊಂದ್ಸತಿ ಏನಾನ ಬಂದಿದ್ಯಾ ಅಂದ್ರೆ ಬೆಂಕಿ ಕಡ್ಡಿ ತೀಡಿ ಅಲ್ಲಿಗೆ ಇಕ್ಬಿಡ್ತೀನಿ.
ಹಾ ಅಪ್ಪ ಅಪ್ಪ ಅಪ್ಪ, ತೆಗೀರಿ ಅಣ್ಣ, ತೆಗೀರಿ.
ಇವ್ರು ಯಾರು ಇವ್ರು? ಅಲ್ಲ ಗೊತ್ತಾಗಲ್ಲ, ನೀನೇನ್ ಮನುಷ್ಯನೇನಯ್ಯ? ಬೆಂಕಿ ಕಡ್ಡಿ ತೀಡಿ ಹಂಗೆ ಇಕ್ತಿಯಲ್ಲ, ಗೊತ್ತಾಗಲ್ವಾ? ಹಾ, ಹಂಗೆ ಇಕ್ಕೋದು? ಅಲ್ಲ ಕಣಯ್ಯ, ನಿನ್ಗೆ ಏನಾರ ಅನ್ಸುತ್ತಾ ಇಲ್ವೋ? ಏನ್ ಮನುಷ್ಯರವ್ರು?
ಮತ್ತೆ ನನ್ನ ಮಗಳನ್ನು ಮನುಷ್ಯಳೇನೆ, ಅವಳಿನೂ ಚಿಕ್ಕ ವಯಸ್ಸು ಅಂತ ಚಿಕ್ಕ ವಯಸ್ಸು ಹುಡುಗಿ ಮೇಲೆ ಇನ್ನು ಈಗ ಎಂಟನೇ ಕ್ಲಾಸ್ ಓದ್ತಿರೋ ಹುಡುಗಿ ಮೇಲೆ ಇವನು ಈ ರೀತಿ ಎಲ್ಲ ಮಾತಾಡ್ಕೊಂಡು ಆ ಹುಡುಗಿಗೆ ಇಂಥದ್ದೆಲ್ಲ ಹೇಳಕ್ಕೆ ಬಂದು ಅಲ್ಲಿ ಹುಡುಗಿ ತಾಗ ಹೆಂಗೆ ಮಾತಾಡ್ತಾ ಇದ್ದಾನೆ, ಒಟ್ಟು ಅಸಹ್ಯವಾಗಿ ನಡ್ಕೊಳವ್ನಿ. ಹ್ಞೂ ಅಲ್ಲ ಆ ಹುಡುಗಿ ಮೇಲೆ ಹಿಂಗೆ ಮಾಡ್ತಾ ಇದ್ದಾನಲ್ಲ ಇವನು, ಹಾಂ ಸರಿನೇ ಅದು. ನಾನೇನಿಲ್ಲ, ಇನ್ನೊಂದ್ಸತಿ ನನ್ನ ಮಗಳ ಸುದ್ದಿಗೆ ನಾನು ಬಂದ ಇದ್ದಾನೆ ಅಂತಂದರೆ ಹಿಂಗೆ ಇಕ್ಬಾರದು ಜಾಗ ಜಾಗಕ್ಕೆ ಇವತ್ತಿನೂ ಸಣ್ಣದಾಗಿ ಬೆಂಕಿ ಕಡ್ಡಿ ಇಕ್ಕಿದ್ದೀನಿ ಒಂದು ಇಡ್ಸೋಡಂಗೆ. ಆಮೇಲೆ ಸೌದೆ ಕೆಂಡಿರುತ್ತೆ ನೋಡು, ಕೆಂಡ, ಸೌದೆಗಳು ಕೆಂಡ, ಕೆಂಡನೇ ತೆಗ್ದು ಕೊಳ್ಳಿನೇ ತೆಗ್ದಿಕ್ತೀನಿ. ಹ್ಞೂ ಅಷ್ಟೇನೆ, ಹಂಗೆ ಮಾಡಿಬಿಡ್ತೀನಿ.
ಅಯ್ಯೋ, ಈ ರೀತಿ ಎಲ್ಲ ಮಾಡಬೇಡ್ರಿ ಅಣ್ಣ, ಬಿಡ್ರಿ ಅಣ್ಣ, ಅಯ್ಯೋ ಬಿಡ್ರಿ.
ಅಲ್ಲ, ಇವ್ರಿಗೊಂದ್ ಸ್ವಲ್ಪನಾದ್ರೂ ಗೊತ್ತಾಗುತ್ತಾ ಇಲ್ವಾ ಅಣ್ಣ? ಬಿಡೋಣ, ನೀನ್ ನೋಡಿದ್ರೆ ಹಿಂಗ್ ಐತಿಯ, ಅವಣೆ ನೋಡಿದ್ರೆ ಹಂಗ್ ಮಾಡ್ತೈತೆ, ಬಿಡೋಣ.
ನಾನು ತಿರ್ಕೊಂಡು ಹೊಡೆದ್ರೆ ನೋಡು ಅಷ್ಟೇನೆ. ಅಪ್ಪ ಅಪ್ಪ ಬಿಡೋಣ ಬಿಡು, ನಾನು ತಿರ್ಕೊಂಡು ಹೊಡೆದ್ಬಿಟ್ಟೆ ಅಂದ್ರೆ ನೋಡು ಅಷ್ಟೇನೆ, ಬಿಟ್ರೆ ಸರಿ.
ಅಯ್ಯೋ ದೇವ್ರೆ, ಅಯ್ಯೋ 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 ಅಯ್ಯೋ, ಯಾಕೆ ನನ್ನ ಮಗುಗೆ ಹಂಗೆ ಬೆಂಕಿ ಕಡ್ಡಿ ಇಕ್ತಾ ಇದ್ದೀರಾ? ಆ ಯಾಕೆ ಶಿವಾನಿ, ಯಾಕೆ? ಅಮ್ಮ ನೋಡಮ್ಮ, ಇವರು ಅವನ ಮೇಲೆ ಏನೇನೋ ಸುಮ್ ಸುಮ್ಮನೆ ಯಾರೇನು ಹೇಳ್ಕೊಟ್ರೋ ಏನೋ, ಸುಮ್ ಸುಮ್ಮನೆ ಅವನ ಮೇಲೆ ಏನೇನೋ ಮಾತಾಡ್ಕೊಂಡು ಹೇಳ್ಕೊಂಡು ನಿನ್ನ ಮಗ ಹಿಂಗೆ ಮಾಡ್ದ ಹಂಗೆ ಮಾಡ್ದ ಅಂತ ಹೇಳಿ ಏನೇನೋ ಹೇಳ್ತಾ ಇದ್ದಾರೆ. ಹ್ಞೂ ನೋಡಿ, ಇವನು ನನ್ನ ಮಗಳನ್ನ ಹಿಡ್ಕೊಂಬಕ್ ಬಂದಿದ್ದ, ಹುಡುಗಿ ತಾಗ ಎಂತೆಂತ ಮಾತಾಡ್ದ, ಹಂಗೆ ಮಾಡಕ್ ಬಂದಿದ್ದ ಹಿಂಗೆ ಮಾಡಕ್ ಬಂದಿದ್ದ ಅಂತ ಏನೇನೋ ಹೇಳ್ತಾ ಇದ್ದಾರಮ್ಮ. ಬಿಟ್ರೆ ಸರಿ ನೋಡು. ಹ್ಞೂ ಯಾಕಣ್ಣ ನೀವು ಯಾರು, ಯಾವ ಊರವ್ರು ನೀವು, ಯಾಕೆ ಹಿಂಗೆ ಬಂದಿದ್ದೀರಾ? ಹಾಂ, ನಾನು ನಿಮ್ಮನ್ನ ನೋಡೇ ಇಲ್ಲ. ಅಲ್ಲ ಯಾಕೆ ಹಿಂಗೆ ಬಂದು ನನ್ನ ಮಗನ ಮೇಲೆ ಹಿಂಗೆ ಜೋರು ಮಾಡು? ಅಲ್ಲ ಬೆಂಕಿ ಕಡ್ಡಿ ತೀಡಿ ಇಕ್ತಿಯಲ್ಲ ಅಣ್ಣ ನೀನು ಎಂತ ನೀನು? ಹಾಂ, ನಿನಗೆ ಇಕ್ಕಲ್ಲ ಅಣ್ಣ, ಗೊತ್ತಾಗುತ್ತೆ.
ನಾನಂತ ಮಾಡಿಲ್ಲ. ಹಾಂ, ನಾನು ಯಾಕಂತ ಮಾಡಕ್ಕೆ ಹೋಗೋಣ? ಇವನು ಹುಟ್ಟು ಲೋಪ ನನ್ನ ಮಗ, ಬೇವರ್ಸಿ ನನ್ನ ಮಗ, ಕಂತ್ರಿ ನನ್ನ ಮಗ, ಎಂಥದ್ದು ಮಾಡಿದಾನೆ. ಹ್ಞೂ, ಇವ್ರಿಗೆ ಹಿಂಗೆಲ್ಲ ಹೇಳಿದ್ರೆ ಬುದ್ಧಿ ಬರಲ್ಲ. ಓ, ನಮ್ಮ ಹುಡುಗಿ ಸುದ್ದಿ ನಾನು ಇನ್ನೊಂದು ಪಟ್ಟು ಬರ್ಲಿಲ್ಲ ಅಂಬಡಿ ಏನಿಲ್ಲ. ಹಾಂ, ಗ್ರಾಚಾರ ಬಿಡಿಸ್ತೀವಿ. ಸಿರಿಗೆ ನಾನು ಅಲ್ಲಿ ಸಿಗೆ ಬೀಳ್ಬೇಕಾಯ್ತು ನನ್ನ ಮಗನೇ ನಿನಗೆ, ಏನಿಲ್ಲ. ಹ್ಞೂ, ಅಲ್ಲೇನೋ ಸಿಗೆ ಬಿದ್ದಿದ್ರೆ ಇತ್ತು ಲಂಬಡಿ ನಿನಗೆ.
ಓ ನೀವೆಲ್ಲ ಜೋರು ಮಾಡಬೇಡ್ರಿ ಕಣಪ್ಪ. ನಿನ್ನ ಮಗಳು ನೀನು ಹೆಂಗೆ ಇಕ್ಕೋಬೇಕಾ ಹಂಗೆ ಇಕ್ಕ್ಯಾ. ನನ್ನ ಮಗಳನ್ನ ಮಾತಾಡ್ಸಕ್ ಬಂದಿದ್ದ, ಮಾತಾಡ್ಸಕ್ ಮಾತಾಡಿಸ್ಬಾರ್ದು ಅವಳು, ಅವಳ್ಯಾಕೆ ಮಾತಾಡಿಸ್ಬೇಕು?
ನೋಡು, ಆ ಹುಡುಗಿನ ಬಲವಂತಾಗ ಆ ಹುಡುಗಿ ಆತಕ್ಕೆ ಮಾತಾಡ್ಸುತ್ತೆ. ಇಂಥ ಲೋಪರ್ಗಳ್ನೆಲ್ಲ ಮಾತಾಡ್ಸ ಅಂತ ಹೆಣ್ಮಗಳಲ್ಲ ಅವಳು. ಹ್ಞೂ, ನಮ್ಮ ಅಮ್ಮಾಣಿ ಯೋಟ್ ಒಳ್ಳೇದು ನಮ್ಮ ಗಗನ. ಅದ್ರ ಪಾಡಿಗೆ ಅದು ಹೊಲ್ತಕ್ಕೆ ಹೋಗ್ತೈತಿ. ಹೊಲ್ತಕ್ಕೆ ಹೋಗ್ತಿರೋದು ನೋಡಿ ನೀನಂದರೆ ಇಷ್ಟ, ನೀನು ಅಷ್ಟು ಸುಂದರವಾಗಿದ್ಯಾ, ಹಂಗೆ ಹಿಂಗೆ ಅಂತ ಹೇಳಿ ಇವನ್ನೆಲ್ಲ ಇಂಥದ್ದು ಮಾತಾಡ್ಕೊಂಡು ಲೋಪರ್ ನನ್ನ ಮಗ ಹುಡುಗಿಗೆ ಹಿಂಸೆ ಕೊಡಕ್ಕೆ ಹೋಗಿದ್ದ. ಹ್ಞೂ, ಆ ಹುಡುಗಿನ ಹಿಂದೆನೇ ಹೋಗಿ ಮಾತಾಡಿಸ್ಕೊಂಡು ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡಕ್ಕೆ ಹೋಗಿದ್ದ. ಅದಕ್ಕೆ ಮತ್ತೆ ಹ್ಞೂ ಹಿಂಗೆ ಮಾಡಿದ್ದು.
ಅಣ್ಣ ಸುಮ್ಮನಿದ್ ಬಿಡಿ, ಇವಾಗ ಒದ್ದಿದ್ದಿರ್ತಾನೆ, ಸುಮ್ಮನೆ ಮಾತಾಡಬೇಡ್ರಿ. ನೀವು ಯಾಕೆ ಸುಮ್ಮ ಸುಮ್ಮನೆ ಒಯ್ಯೋದು? ಹಂಗೆಲ್ಲ ಮಾಡಬೇಡ್ರಿ ನೋಡಿ, ಹೇಳಿರ್ತೀನಿ. ನಾನು ಬರೋದಕ್ಕೆ ಒಂದಾಯ್ತು. ಅಲ್ಲ ಬೆಂಕಿ ಕಡಿ ತೀಡಿ ಇಕ್ಬಾರದ ಜಾಗಕ್ಕೆ ಇಕ್ಕಿದ್ರೆ ಹೆಂಗಣ? ಹಾಂ ಅಲ್ಲ ನೀನು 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 ಹೆಂಗೆ ಹೇಳೋಣ? ನಾನು ನಮ್ಮ ಮಗನ ನಾವು ಪ್ರೀತಿಯಿಂದ ನಿನ್ನ ಮಗಳನ್ನ ಹೆಂಗೆ ಸಾಕಿದ್ಯಾ ನಾವು ಹಂಗೆ ಸಾಕಿದೀವಿ ನನ್ನ ಮಗನ್ನ.
ಮದುವೆ ಮಾಡಿ ಫಸ್ಟ್ ನಿನ್ನ ಮಗಂದ. ಹ್ಞೂ, ಮದುವೆ ಮಾಡಿ ಅವನಿಗೆ ಯಾವ್ದಾನ ಒಂದು ಗಂಟೆ ಕೈ ಬಿಡು. ಅಲ್ಲ, ಕಂಡಾರ ಹೆಣ್ಮಕ್ಳು ಸುದ್ದಿಗೆ ಬಂದರೆ ಯಾರು ಬಿಡಲ್ಲ ಕಣಮ್ಮ, ಯಾರು ಬಿಡಲ್ಲ. ಯಾರಾದರೆ ನಿನಗೂ ಒಬ್ಳು ಹೆಣ್ಮಗಳಿದ್ರೆ ನಿನಗೂ ಗೊತ್ತಾಗುತ್ತೆ. ನಿನ್ನ ಮಗಳಿಗಾದ್ರೆ ನೀನು ಸುಮ್ಮನಿರ್ತೀಯಾ? ಹಾಂ ಹೇಳು, ನಿನ್ನ ಮಗಳಿಗಾದ್ರೆ ನೀನು ಸುಮ್ಮನಿರ್ತೀಯನಮ್ಮ? ಕಂಬಿ ಅಣ್ಸ ಮಾಡ್ತಿದ್ದೆ ಇನ್ನೊಂದು ಪಟ್ಟು ನಮ್ಮ ಹುಡುಗಿ ಸುದ್ದಿಗೆ ಏನಾನ ಬೋರ್ಲಿ ನನ್ನ ಮಗನೇ. ಇಲ್ಲೋಡು, ಒಂದು ಎರಡು ಅಂತೇಳಿ ಕಂಬಿ ಅಣಿಸ್ಬೇಕು, ಹಂಗೆ ಮಾಡ್ತೀನಿ. ಲಂಬಡಿ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ಏ ನಾವು ಕೊಡ್ತೀವಣ್ಣ. ಹ್ಞೂ ನೀವೊಬ್ಬರೆಲ್ಲ ಕಂಡಿರೋದು, ಏನು ಹಿಂಗೆ ಜೋರು ಮಾಡ್ತಾ ಇದ್ದೀರಲ್ಲ, ನಾವು ಕೊಡ್ತೀವಿ. ಏ ನಾವು ಎಲ್ಲ ಕಂಡಿದ್ದೀವಿ. ನೀನು ಸುಮ್ಮ ಸುಮ್ಮನೆ ಬಂದು ನನ್ನ ಮಗನ ಮೇಲೆ ಈ ಪಾಟಿ ಜೋರು ಮಾಡೋ ಅಂಥದ್ದೇನಿಲ್ಲ ನೀನು. ಅದೇ ಮತ್ತೆ ಹ್ಞೂ ಅಲ್ಲ ಬಂದು ಬಂದಾರೇನೆ ಇವ್ರು ಎಂಥ ಕೆಲಸ ಮಾಡ್ತಾರೆ ನೋಡು. ಹಿಂಗೆ ಮಾಡಿದ್ರೆ ಏನು ಅನ್ಕೊಂಡವ್ರು ಇವರು? ಏನು ಬೇಕಾದ್ರೂ ಮಾಡಿಸ್ಕೊಬಿಡ್ತಾರೆ ಬಿಡು ಅಂತ ತಿಳ್ಕೊಬಿಟ್ಟವ್ರೆ ಕಣಮ್ಮ. ಯಾರನ ಹೇಳ್ಕೊಟ್ಟವ್ರೆ. ಹ್ಞೂ ಯಾರ ಹೇಳ್ಕೊಟ್ಟಿರೋದಕ್ಕೆ ಇವಾಗೆಲ್ಲ ಗೊತ್ತಿರೋದು ಎಲ್ಲಾರ್ಗು ನನ್ನ ಮಗನ ಮೇಲೆ ಐತೆ ಕಣ್ಣು. ಹ್ಞೂ ರೀತನ ಮಗನ ಮೇಲೆ ಐತಿ, ಒಬ್ಬನೇ ಮಗ ಅಲ್ಲ ಸೆನಕ ಇದಾನಲ್ಲ ಅಂತ ಹೇಳಿ ನೋಡೇನೆ ಜನಗಳಿಗೆ ಸಹಿಸ್ಕೊಂಬಕ್ಕಾಗಲ್ಲ. ಹ್ಮ್ ಅದಕ್ಕೇನೆ ಹಿಂಗೆ ಮಾಡ್ತಾರೆ, ಜನಗಳಿಗೆ ಸಹಿಸ್ಕೊಂಬಕ್ಕಾಗ್ತಿಲ್ಲ ನನ್ನ ಮಗ ಒಬ್ಬನೇ ಮಗ ಆಗಿರೋದಕ್ಕೆ.
ಇಲ್ಲ ನೋಡಮ್ಮ, ಯಾರು ನಿನ್ನ ಮಗನ ನೋಡೇನು ಯಾರೇನು ಹೊಟ್ಟೆ ಉರ್ಕಮಲ್ಲ, ನಮಗೇನು ಯಾರು ಹೇಳ್ಕೊಟ್ಟಿಲ್ಲ. ನಿನ್ನ ಮಗ ಮಾಡಿರೋದಕ್ಕೆ ಅವನಿಗೆ ಫಸ್ಟು ಮದುವೆ ಮಾಡು, ಅಡಕವಾಗಿರ್ತಾನೆ. ಇಲ್ಲಾಂದ್ರೆ ಅವನೇ ನಿನ್ಗೇನು ಒಳ್ಳೆ ಹೆಸ್ರು ತರಲ್ಲ, ಅವನು ನಿಮ್ಮ ಮನೆನೇ ಹಾಳು ಮಾಡ್ತಾನೆ. ಹ್ಞೂ ಒಳ್ಳೆನಲ್ಲ. ಈ ಪಾಟೆ ಈ ವಯಸ್ಸಿನಾಗೆ ಮೆರಿತಾ ಇರೋನು ಹೆಂಗೆ ಬೇಕಾ ಹಂಗೆ ಮೆರಿಬೇಕಂದ್ರೆ ಹೆಂಗಾದ್ರೂ ಮೆರ್ಕೊಂಬ್ಲೇಳು. ನಮ್ಮ ಹುಡುಗಿ ಸುದ್ದಿಗೆ ಬಂದಾನಂದ್ರೆ ಏನಿಲ್ಲ. ಹ್ಞೂ ಯಾವ ಹೆಣ್ಮಕ್ಳು ಸವಾಸಕ್ಕೆ ಹೋದ್ರು ಏನು ಸುಮ್ಮನೆ ಬಿಡಲ್ಲ, ಅವ್ನು ತಿಳ್ಕೊಂಡಿರ್ಬೋದು. ಹ್ಞೂ ಹೆಂಗಿರ್ಬೇಕು ಹಂಗಿರ್ಬೇಕು ಅಂತ ಹೇಳು ನಿನ್ನ ಮಗುಗೆ ಸ್ವಲ್ಪ. ಹ್ಞೂ ಸುಮ್ಮ ಸರ್ ಬಂದಂಗೆ ಅಡೀರಿ, ಯಾರು ಕೇಳಲ್ಲ ಇಲ್ಲಿ. ನನ್ನ ಪಟ್ಟು ನಮ್ಮ ಊರಕ್ಕೆ ನನ್ನ ಕಾಲಿಗೆ ನಮ್ಮ ಅಮ್ಮನಿಗೆ ನೋಡಲಿ ಅವನು. ಹ್ಞೂ ಅವಾಗಿರೋದು ಬಂದು ಅವಾಗ ಮಾತಾಡ್ತೀವಿ, ಈಗ ಮಾತಾಡಲ್ಲ. ಓ ಎಷ್ಟ ಮೆರಿತಾ ಇದ್ದಾನೆ ಅಂದ್ರೆ ಇಷ್ಟೊಂದಲ್ಲ ನೋಡು. ಬಂದು ಹಿಂಗೆಲ್ಲ ನಾನು ಹಿಡ್ಕೊಂಡು ನಿಂತ್ಕೊಳ್ಳಲ್ಲ ನಿಂತ್ಕೊಳ್ಳಲ್ಲ ಅಂದ್ರೆ ಓಡೆ ಓಡೆ ಬತ್ತಾನೆ ಹಂಗೇನೆ. ಹ್ಞೂ ಓಡೋಡ್ ಬತ್ತಾ ಇದ್ದಾನೆ.
ಅಲ್ಲೇ ಹಿಡ್ಕೋಬೇಕಾಯ್ತು, ನೀನು ರೆಡ್ ಹ್ಯಾಂಡಾಗಿ ಹಿಡಿಬೇಕಾಗಿತ್ತು, ರೆಡ್ ಹ್ಯಾಂಡಾಗಿ ಹಿಡಿದು ಮಾತಾಡ್ಬೇಕಾಯ್ತಯ್ಯ ನೀನು.
ಅಯ್ಯೋ ಜಾಡ್ಸ್ ದಬ್ಬಿ ಓಡ್ ಬಂದವನೇ. ಹ್ಞೂ ಅವ್ನು ಇಲ್ಲಾಂದ್ರೆ ತಿಪ್ಪಕ್ಕೆ ಸಿಕ್ಕಿದ್ರೆ ಅವ್ನು ಬಿಡ್ತಿರ್ಲಿಲ್ಲ ಬಿಡು, ಕಟ್ಟಾಕ್ ಬಿಡೋನು. ಅವ್ನಿಗಿತ್ತು ಇವತ್ತು ಏನೋ ಬಾಲ್ಗಡೆ ಮಗಳಿಗೆ ಎದ್ದು ಬಂದವ ನೀವು ಮಗ. ನಮ್ಮೂರಾಗ ಏನಂತ ಸಿಗೆ ಬಿದ್ದಿದ್ರೆ ಅವನ್ನೇ ಇಲ್ಲಿ ನೋಡಿಲ್ಲಿ ಅದ್ರ ಕತೆನೇ ಬೇರೆಗಿತ್ತು. ನಮ್ಮ ಕೈ ಸಿಗೆ ಬೀಳ್ಬೇಕಾಯ್ತು ಅವನು, ಆವಾಗ ನೋಡ್ಬೇಕಾಯ್ತು. ಏನಂದ್ರು ಬಿಡ್ತಿರ್ಲಿಲ್ಲ. ಓ ನನ್ನ ಮಗಳು ಇವತ್ತು ಎಂಥ ಗೌರವಿಸ್ತಿ ಅಂತ ನಮಗೆ ಗೊತ್ತು.
ಸರಿ ಆಯ್ತು ಬಿಡ್ರಿ, ಇವಾಗ ಯಾಕಂತೆ. ಹ್ಞೂ ನಾವ್ ಹೇಳ್ತೀವಿ ಹೋಗ್ರಿ, ಸುಮ್ ಸುಮ್ಮನೆ ಕಂಡಾರ ಮಾತು ಕಟ್ಕೊಂಡಿಲ್ಲಿ.
ಇಲ್ಲಮ್ಮ, ನಾವು ಕಂಡರ್ ಮಾತು ಕೇಳಿಲ್ಲ. ಇನ್ನೊಂದು ಪಟ್ಟು ನಮ್ಮ ಹುಡುಗಿ ಏನು ನಮ್ಮ ಹುಡುಗಿ ಸುದ್ದಿ ಬರೋದಾಗ್ಲಿ, ನಮ್ಮ ಹುಡುಗಿನ ಮಾತಾಡ್ಸೋದಾಗ್ಲಿ, ನಮ್ಮ ಹುಡುಗಿಗೆ ಏನಾನ ಇವ್ನು ಮಾತಾಡೋದಾಗ್ಲಿ, ಅದು ಇದು ಮಾಡ್ಯಾನೆ ಅಂದ್ರೆ ನಾವು ಮಾತ್ರ ಸುಮ್ಮನಿರಲ್ಲ ನೋಡಿ. ಹೇಳಿರ್ತೀವಿ, ಹೇಳೋಕಂತ ಬಂದಿದ್ದೀವಿ ಇವತ್ತು, ಏನೋ ಬಿಡು ಅರ್ಥ ಮಾಡ್ಕೊಂತಾನೆ ಅಂತ. ಇನ್ನೊಂದು ಪಟ್ಟು ಏನಾನ ಬಂದವನೇ ನಮ್ಮ ಹುಡುಗಿ ಸುದ್ದಿಗೆ ಅಂತಂದ್ರೆ ಅದ್ರ ಕತೆನೇ ಬೇರೆ, ಬೇಕಾದ್ರೆ ನೋಡ್ತೀರಿ. ಇವ್ರದ್ದೇ ಜೋರಾಗುತ್ತೆ ತಿರ್ಗಾ ನೋಡಿ ಏನು ಜೋರು ಮಾಡ್ತಾರೆ. ಅಯ್ಯೋ ಜೋರು ಮಾಡಿರಿ ಯಾರು ಎದ್ರಿಕೆ ಮೇಲೆ ನಡಿ. ಹ್ಞೂ ಯಾರು ಎದ್ರಿಕೆ ಮೇಲೆ ಇವಾಗ.
ನೀವು ಜೋರು ಮಾಡಿದ್ರೆ ನಾವೇ ಅದಕ್ಕೆ ಮೇಲೆ ಹೋಗ್ರಿ. ಏನು ಇಂಥವೇನಕ್ಕೆ ಮಾಡಕ್ ಹೋಗ್ತೀಯೋ ಗ್ರಾಚಾರ್ಸಿ ಅನ್ನಕ್ಕಿಲ್ದಾಗ? ಹಾಂ ಅವ್ರು ಬಂದು ಹೇಳ್ತಾ ಇರೋದು ನಿಜ ಏನೋ?
ಓ ಇಲ್ಲ ಕಣಮ್ಮ, ನನಗೆ ಯಾತಕ್ಕೆ ಗೊತ್ತಿಲ್ಲ, ನಾನು ಯಾವ ಹುಡುಗಿನೂ ಮಾತಾಡ್ಸಕ್ಕೆ ಹೋಗಿಲ್ಲ ಏನಿಲ್ಲ.
ನೀನು ಬರೀ ಇಂಥ ಮಾಡ್ಕೊಂಬ. ಹಾಂ ನಾನು ದುಡ್ಡು ಹುಡಿಕೊಂಬರೋಣ ಅಂತ ಹೇಳಿ ಹೋಗಿದ್ದೆ, ಎಲ್ಲೂ ಸಿಗಲಿಲ್ಲ. ಬ್ಯಾಂಕ್ನಾಗೆ ಲೋನ್ ತಗೊಂಡಿದ್ದೀನಿ ಅಂತ ಹೇಳ್ತೀಯಲ್ಲೋ, ಇವಾಗ ಮನೆನ ನಮ್ಮದು ಬೀದಿಗೆ ಹಾಕ್ ಬೀದಿಗೆ ಬೀಳ್ತೀವಿ, ಮನಿಲ್ಲ ಅಂದರೆ ಎಲ್ಲಿಗೆ ಹೋಗೋಣ ಇವಾಗ? ಯಾರ ಮನೆ ಬಾಗ್ಲಿಗೆ ಹೋಗೋನು? ಮನಿಲ್ಲ ಅಂದರೆ ಯಾರ ಮನೆ ಬಾಗ್ಲಿಗೆ ಹೋಗೋಣ ಹೇಳಿ ಇವತ್ತು ನಾವು? ಹಾಂ ಅದನ್ನು ಲೋನ್ ತಗೊಂಡು ಕುಕ್ಕರ್ಸ್ಕೊಂಡಿದ್ಯಾ? ಇನ್ನು ನಾಲ್ಕೈದರಿಂದ ಅವರು ಇವತ್ತೊಂದಿನ ಟೈಮ್ ಐತೆ. ಅಯ್ಯೋ ಇವತ್ತೊಂದಿನ ಟೈಮ್ನಾಗ ಏನಾನ ನಾವು ಕಟ್ಟಲಿಲ್ಲ ಅಂದರೆ ನಾಳೆಗೆ ಬಂದು ನಮ್ಮನ್ನು ತೆಗ್ದೆ ಸಿಗ್ತಾರೆ, ಬೀಗ ಹಾಕ್ಬಿಡ್ತಾರೆ ಮನೆಗೆ. ಏನು ಮಾಡೋಣ? ಇವ್ನು ಮಾಡೋದೆಲ್ಲ ಬರೀ ಇಂಥದೇನೆ. ಹ್ಞೂ ಒಂದು ಒಳ್ಳೆ ಕೆಲಸ ಮಾಡಿಲ್ಲ ಅಲ್ಲ ಕಣೋ. ನೋಡಿ ಇವಾಗ ಅವ್ರು ಸರಿಯಾಗಿ ಇಕ್ಕಿರ ಬೆಂಕಿ ಕಡಿ ತೀಡಿ ನೋಡು, ಏನಾನ ಇಂಥ ಕೆಲಸ ಮಾಡಿರಿ ಎಂಥ ಶಿಕ್ಷೆ ಆಗುತ್ತೆ ಅಂತ ನೋಡ್ಕೆ. ಸುಮ್ಮನೆ ಅಂತದನ್ನೆಲ್ಲ ಯಾಕೆ ಮಾಡಿರ್ತಾನೆ ಹೇಳಿ ಇವನು. ಹ್ಞೂ ಸುಮ್ಮನೆ ಇರೋ ಅಂತವನಲ್ಲ, ನಾವು ಬಿಡು ಅವ್ರ ಮುಂದೆ ಬಿಟ್ಕೊಡ್ಬಾರ್ದು ಅಂತೇಳಿ ಮಾತಾಡಿದ್ದಷ್ಟೇನೆ.
ಥೋ, ನಾನು ಆ ಹುಡುಗಿನ ನಾನೇನೇನು ಮಾತಾಡ್ಸಕ್ಕೆ ಹೋಗಿಲ್ಲ, ಬರೀ ನೋಡಿದ್ದು ಅಷ್ಟೇ. ನೋಡಿದ ತಕ್ಷಣ ನಾನು ಏನಾನ ಆಗ್ಬಿಡುತ್ತೆ.
ನೀನು ಅನುಭವಿಸೋದೆ ಈ ಪಟ್ ನಾವೇನು ಯಾತಕ್ಕೂ ಬರಲ್ಲ ನಿನ್ನ ಸವಾಸಕ್ಕೆ. ನೀನು ಮಾಡಿರೋದನ್ನ ಇವಾಗ ನಾವು ತೀರಿಸ್ಕೊಂಡ್ರೆ ಸಾಕಾಗೈತಿ. ಹ್ಞೂ ಮಾತಾಡೋದು ನೋಡಿ ನಾ ಹೆಂಗೆ ಮಾತಾಡ್ತಾನೆ. ಇವನು ಮಾಡಿರ್ತಾನೆ, ಏನು ಮಾಡೋಣ ನಾವು ಅವ್ರ ಮುಂದೆ ಬಿಟ್ಕೊಡ್ಬಾರ್ದು ಅಂತ ಸುಮ್ಮನಿದೀವಿ. ಏನು ಮಾಡೋಣ, ಮನೆಯಾಗ್ಲದೇ ನೋಡ್ಕೊಂಬನೆ ಲೋನ್ ಬೇರೆ ತಗೊಂಡಿದ್ದೀನಿ ಅಂತ ಹೇಳ್ತಾನೆ. ಏನು ಮಾಡ್ಬೇಕು ಏನೋ ಒಂದು ಗೊತ್ತಾಗ್ತಾ ಇಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.